ಲೇ ಚಿಕ್ಕನೆ, ಏನಾಯ್ತು ಹೇಳ?
ಪಂಡಿತ್ರೆ, ನಾನು ತೋಟದ ಹತ್ರಕ್ಕೆ ಹೋಗ್ತಾ ಇದ್ನಿ. ನನ್ನ ಜೊತೆಗೆ ನನ್ನ ಮಕ್ಕಳು ಸ್ನೇಹನೂ ಆದಿಶಂಕರ್ನು ನನ್ನ ಜೊತೆಗೆ ಬಂದರು. ಆಮೇಲೆ ನಮ್ಮ ಕೈಲಾಶ್ನು ಬಂದರೆ ಮಾವಿನಕಾಯಿ ಕಿತ್ಕೊಂತೀರಿ ಅಂತ ಮಾವಿನ ತೋಪಕ್ಕೆ ಹೋದರು. ಈ ಪಟೇಲಪ್ಪನ ಅದೆಲ್ಲ ಆಳ್ಬಿದ್ದು ಹೋಗಿದ್ನ ಏನೋ ತಿಳಿದು ಸರಿ ಬಿಡು ಕಿತ್ಕೊಂಡು ಮನ್ಕೋತಾರೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಆಮೇಲೆ ನಾನು ಹೋಗಿ ಕೇಳಿದ್ರೆ ಈ ಪಟೇಲಪ್ಪನು ಇಲ್ಲ ನಿಮ್ಮ ಮಕ್ಕಳೇ ಬಂದಿಲ್ಲ, ನಿಮ್ಮ ಮಕ್ಕಳೇ ಬಂದಿಲ್ಲ ಅಂತ ಹೇಳ್ತಾವನೆ. ಹಾಂ, ಆಮೇಲೆ ನಮ್ಮ ಕೈಲಾಸು ಹೋಗಿ ಕಾರುಣ್ಯನ ಕರ್ಕೊಂಬಂದು ಎಲ್ಲಿ ಕೋತಾ ಇದ್ದೀರಾ ಅಂತ ನಾನು ಕೇಳಿದ್ನಿ. ಇದು ಆದಿಶಂಕರ್ನು ಸ್ನೇಹ ಮರ್ದಾಗೆ ಅವರಂತೆ ಮಮ್ಮ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀರಿ ಅಂತಾನು. ಇರಲಿ ಅಂತ ಹೇಳ್ಬಿಟ್ಟು ನಾನು ವಾಪಸ್ ಬಂದು ನೋಡಿದ್ರೆ ಈ ಜಯಮ್ಮನು ಈ ಎರಡು ಮಕ್ಕಳನ್ನ ಹಗ್ಗದಾಗ ಮರ್ಕಟ್ಟಕವಳೆ. ಏನೋ ಒಂದು ಇಷ್ಟಪ್ಪ ಮಾವಿನಕಾಯಿಗೆ ಹೋಗ್ತಾ ಇಲ್ಲ ನಮ್ಮ ಕೈ ಊರಾಗ. ಹಾಂ, ಆ ಎಳೆ ಮಕ್ಕಳು ಏನು ತಿಳಿದ ಮಕ್ಕಳನ್ನ ತಕೊಂಡೋಗ್ಬಿಟ್ಟು ಮರಕಟ್ಟಕವಳೆ ಹೊಡೆದವಳಂತೆ. ಈ ಅಮ್ಮನ್ಗೆ ಎಷ್ಟಿರ್ಬೇಕು? ಇಷ್ಟು ಜನ ನಿಂತಿದ್ರಲ್ಲ, ಇವಾಗ ನ್ಯಾಯ ಹೇಳ್ರಿ. ಅಲ್ಲ, ಇಷ್ಟಪ್ಪ ಮಾವಿನಕಾಯಿ ಕಿತ್ಕೊಳಕ್ಕಾಗಲ್ಲ. ಆ ಮಕ್ಕಳು ಕಿತ್ತರೆ ಎಷ್ಟು ಕಿತ್ತಾರೋ? ಒಂದು ಕಿತ್ತಾರೆ, ಎರಡು ಕಿತ್ತಾರು, ಅಷ್ಟು ಬಿಟ್ಟರೆ ಇನ್ನೇನು ಮೂಟಿಗೆ ಮೂಟಿಗೆ ಕಿತ್ಕೊಂತಾರ? ಹಾಂ, ಬರ್ತಾ ಇದ್ದಿದ್ದು ಪಾಪಕ್ಕೆ ಅಲ್ಲೇ ಕತ್ತರಿಸಾಕ್ಬೇಕು ಅಂತ ಅನ್ಕಂಡು ನಮ್ಮ ಅಪ್ಪನ ಮಗ ನೋಡ್ಕೊಂಡು ಸುಮ್ಮನೆ ಆಗಿದ್ದೀನಿ.
ಕತ್ತರಿಸಾಕ್ಬೇಕಾಗಿತ್ತಾ ಸುಪ್ನಾತಿನ? ಕತ್ತರಿಸಾಕ್ಬೇಕಾಗಿತ್ತು. ಏನು ಇವಳ ಅಪ್ಪಂದ ಇಲ್ಲ ಇವಳ ಗಂಡಂದ ತೋಟ? ಮಾತಿದ್ರೆ ಆಮೇಲೆ ಮಾತಾಡ್ಕೊಂಬೋದಾಗಿತ್ತು.
ಏನಯ್ಯ ಪಟೇಲ, ಹಾಂ, ಏನು ನಿನ್ನ ಸಮಾಚಾರ? ಏನು ಹೇಳಿ ನಿನ್ನ ಸಮಾಚಾರ?
ಅಯ್ಯೋ, ನನಗೆ ತಿಳಿದಪ್ಪ, ನಾನು ಮನೆಗೆ ಕಾಫಿ ಕುಡಿಯೋಕೆ ಬಂದಿದ್ನೆ, ನಂಗೆ ತಿಳಿದು. ಎಷ್ಟು ಸುಳ್ಳು ಹೇಳ್ತಾನೆ ನೋಡು ಪಟೇಲಪ್ಪನು, ನಂಗೆ ತಿಳಿದು ತಿಳಿದು ಅಂತ. ಹಾಂ, ಎಷ್ಟು ನಾಟಕ ಆಡ್ತಾನೆ. ಇವಾಗಿನ ಕಾಲದಾಗ ಯಾರು ನಂಬೋದು, ಯಾರನ್ನ ಬಿಡೋದು ಪಂಡಿತ್ರೆ?
ಅಲ್ಲ, ಮಕ್ಕಳಿಗೆ ಎಷ್ಟು ಕಿತ್ತಿದ್ದಾವು. ಹಾಂ, ಏನಮ್ಮ ಜಯಮ್ಮ ಇಂಥ ಕೆಟ್ಟ ಬುದ್ಧಿ ನಿನ್ನ ಹತ್ರ? ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನಕ್ಕೆ ಈ ಪಾಠಗಳು ಬೀಳ್ತಾ ಇದೀಯ ನೀನು? ಹಾಂ, ನೀನು ಮನುಷ್ಯ ಇಲ್ಲ ರಾಕ್ಷಸ್ಲ? ಅಲ್ಲಮ್ಮ ಜಯಮ್ಮ, ಅದ್ಯಾಕಮ್ಮ ಈ ಉಗಿಸ್ಕೊಳೋ ಕೆಲಸ ಮಾಡ್ತೀಯಾ? ನಿನ್ನ ಜನ್ಮ ಪೂರ್ತಿ ಹಿಂಗೆ ಆಗೋಯ್ತಲ್ಲಮ್ಮ. ಹಾಂ,
ಅದೇನೋ ನೀವೇ ಹೇಳ್ರಿ, ನಮ್ಮ ಮಕ್ಕಳದೇನೋ ತಪ್ಪಿದ್ರೆ ಅದೇನು ಶಿಕ್ಷೆ ಕೊಡ್ತೀರೋ ಕೊಡ್ರಿ, ಇಲ್ಲ ಆಯಾ ಮುಂದೆ ಏನು ತಪ್ಪಾಯ್ತಾ ಆಯಾ ಮುಂದೆ ಶಿಕ್ಷೆ ಆಗಬೇಕು.
ಅಲ್ಲ, ಮಕ್ಕಳನ್ನ ಹಗ್ಗ ಹಾಕಿ ಕಟ್ಟಾಕಿ ಒಡೆಯಂಥ ಪದ್ಧತಿ ಏನಿತ್ತು? ಗದ್ರಕೊಂಡಿದ್ರೆ ಓಡ್ ಬಂದಿರವಮ್ಮ. ಅವ್ನು ಕಟ್ಟಾಕಂಥದ್ದು ಏನಿತ್ತು ಜಯಮ್ಮ?
ನಮ್ಮ ಕಾರುಣ್ಯ ಕೈಲಾಸು ಬರ್ದಿದ್ದಿದ್ರೆ ನನ್ನ ತೋಟದಾಗ ಮಕ್ಕಳು ಅವರೇ ಅಂತ ತಿಳಿತಾನೆ ಇರಲಿಲ್ಲ. ಇವನು ಅವನಲ್ಲ, ಇವನು ಪಟೇಲ್ನ ಇಲ್ಲ ನಡಿಯ ಇಲ್ಲ ನಡಿಯ ಅಂತ ಅವನ ಸ್ನೇಹ ಬಡ್ಕಂತ ಇದ್ಲು. ನಾನು ಹೇಳಿದ್ನಪ್ಪ ನಮ್ಮ ಮಗು ಎಲ್ಲ ಬಡ್ಕಂತ ಇದೆ ಅಂತ, ಇಲ್ಲ ನಡಿಯ ಯಾವುದೋ ಅಕ್ಲಿ ಪಕ್ಷಿ ಅಂತ ಹೇಳ್ಬಿಟ್ಟು ಕರ್ಕೊಂಬನ್ನು. ಇವನೇನು ಕಮ್ಮಿ ಕಂತ್ರಿ ನನ್ನ ಮಗನೆಲ್ಲ ಇವನು ಪಟೇಲಪ್ಪನು.
ಆ ಶಂಕರ, ಸ್ನೇಹ ಏನಕ್ಕೆ ಹೋಗಿದ್ರಪ್ಪ?
ಪನ್ನೀರ್ ತಾತ, ನಾನು ತೈಲಾಚು ತೇಹ ಮಾಮಕಾಯಿ ಕಿತ್ತ ಮಡಕ ಒಯ್ರಿ. ನಾವು ಮೇಳ ಕೈಯಕ್ಬಿಟ್ಟು ಕಿತ್ತಾತಳಿ ಅವಳ ದಯಾಮನ ಪಟಲಪ್ಪನು ಬನ್ನೋಡು. ಹ್ಞೂ, ದಯಾಮನು ಏತಳು ಯಾರನ ಅವಡೇನ ನೂರು ಊರಾಗ ಇವಾಗ ನಾನು ನೀನು ಮಾತಾಡ ಅಲ್ಲ ಅಂತ ಏತವ್ರೆ.
ಯಾಡನ ನೋವಿತ್ರೆ ಎಲ್ಲರಿಗೂ ಗೊತ್ತಾಗುತ್ತದೆ ಅಂತ ಹೇಳ್ತಾಳು. ತೇಹಿಕ ಕೆಮ್ಮು ಬಂದ್ಬಿಟ್ಟ ಆವಾಗೇನೆ. ಹ್ಞೂ, ಕೆಮ್ಮಿತ್ತಲು.
ಓಹೋ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ತಿಳಿಯಲ್ಲ ಅನ್ಕೊಂಡಿದ್ದೇನ ಪಟೇಲ? ಜಯಮ್ಮ ಎಲ್ಲರಿಗೂ ತಿಳಿತದೆ. ಹ್ಞೂ, ನೀವು ಹಂಗೇನು ತಿಳ್ಕೊಂಬೇಡ್ರಿ ಇಬ್ರು. ನೀವು ಹೆಂಗಾನ ಇರಿ, ಏನಾನ ಮಾಡ್ರಿ, ನಮ್ಗೆ ಏನಾಗ್ಬೇಕು ನಿಮ್ಮ ಕತೆಗಳು ಕಟ್ಕೊಂಡು? ಹಾಂ ಶಾನ್ ಬಗ್ರೆ, ಇದ್ಯಾಕೆ ಹಿಂಗೆ ಕೂತಿದ್ದೀರಿ? ಏನು ಮಾತಾಡ್ತೀರಾ? ಏನು ಮಾತಾಡಲಿ ಪಂಡಿತ್ರೆ, ಏನು ಮಾತಾಡಲಿ ಹೇಳಿ ನಾನು? ಹಾಂ, ಒಂದೇ ಒಂದು ಮಾವಿನಕಾಯಿಗೆ ಯೋಗ್ತಾ ಇಲ್ದಿರಾಗೋಯ್ತಲ್ಲ ಈ ಊರಾಗ ನಮ್ಕ. ಮೊಮ್ಮಕ್ಕಳನ್ನ ಕಟ್ಟಿ ಹೊಡೆಯೋಂಥ ಪರಿಸ್ಥಿತಿ ಏನು ಬಂದದೆ? ಹಾಂ, ಏನು ಮಾಡಬೇಕಂತ ನಂಗೆ ತಿಳಿದು ಮಾಡ್ತೀನಿ. ಅಲ್ಲ, ಒಂದು ಹೆಣ್ಣಾಗಿ ಈ ಅಮ್ಮನ ಇಂಥ ದುರ್ಬುದ್ಧಿ ಕಲ್ತವಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಜಯಮ್ಮನ್ನ. ಹಾಂ, ಉಪಕಾರ ಮಾಡಬೇಕು ಅನ್ನೋ ಭಾವನೆ ಅಮ್ಮನ. ಅಯ್ಯೋ, ಯಾರು ಇಲ್ಲಲ್ಲಪ್ಪ, ಇದ್ದಿದ್ದು ಒಬ್ಬ ಮಗಳನ್ನ ಪರ ಊರು ಕೊಟ್ಟವಳೆ, ಇರೋದು ಒಬ್ಳು, ಏನಾದರೂ ಒಂದು ಸಹಾಯ ಮಾಡಬೇಕು ಜಯಮ್ಮನ್ಕಂತ ನಾನು ಮನ್ಸಾಗ ಅನ್ಕೊಳೋದು. ಹಾಂ, ಇಂಥ ದುರ್ಬುದ್ಧಿ. ಓ ಪಟೇಲಪ್ಪ, ಎಲ್ಲಪ್ಪ ಮಾವಿನ ತೋಪ ಅಪ್ಪನ ಎಲ್ಲವನೇ? ಶಾನ್ ಬಗ್ರೆ, ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗ್ತದೆ? ಪೌ ಬಾಯ್ ಮುಚ್ಕೊಂಡು ಆ ಅಪ್ಪನ ಬಂದಿದ ತಕ್ಷಣ ನನ್ನ ಹತ್ರ ಹೇಳ್ಬೇಕು ನೀನು. ಲೇ ಚಿಕ್ಕೋನೆ, ಅಪ್ಪನ ಬಂದರೆ ಕರ್ಕೊಂಬರ ಮನೆ ಹತ್ರಕ್ಕ. ಅದೆಷ್ಟಕ್ಕೆ ಬಾಳ್ತದ ಆ ತೋಪು ನೋಡೇ ಬಿಡಣ. ನಾನು ತೋಪು ತಕೊಂತ ಇದ್ದೀನಿ, ಮಾವಿನ ತೋಪು, ಅದು ನೀನು ಜೀವನ ಪರ್ಯಂತ ಮಾವಿನ ತೋಪು ಕಾವಲಿರ್ಬೇಕು ಪಟೇಲಪ್ಪ. ಇದೇ ನಾನು ನಿಂಗೆ ಕೊಡ್ತಾ ಇರೋ ಶಿಕ್ಷೆ. ಶಾನ್ ಬಗ್ರೆ, ಆಗಿದ್ದಾಗೋಗ್ಬಿಡ್ತು, ಎಲ್ಲ ನೋಡ್ಕೊಳ್ಳಿ ಬಿಟ್ಬಿಟ್ರಿ ಎಣ್ಣೆಂಚು.
ಏನೇನು ಹೆಂಗ್ಸು ಪಟೇಲಪ್ಪ, ಏನು ಎಣ್ಣೆಂಗ್ಸು? ಎಣ್ಣೆಂಗ್ಸು ಅಂದಮೇಲೆ ಏನು ಇಂಥ ಕೆಟ್ಟ ಬುದ್ಧಿನಾ? ಆ ಎಳೆ ಕಂದಿಗೆ ಆ ಶಿಕ್ಷೆ ಕೊಟ್ಟವಳಲ್ಲ ಕಟ್ಟಾಕ್ಬಿಟ್ಟು. ನಮ್ಮ ಕಾರುಣ್ಯ ಕೈಲಾಸ ಬರ್ದಿದ್ರೆ ರಾತ್ರಿ ಎಲ್ಲ ಮಕ್ಕಳು ಅಲ್ಲೇ ಬಿದ್ದಿರವಲ್ಲ. ಹಾಂ, ಏನು ಎಣ್ಣೆಂಗ್ಸಪ್ಪ, ಏನಪ್ಪ ಹಂಗೆ ಹೇಳ್ತಾ ಇದೀಯಾ? ಇಲ್ಲ ಅಮ್ಮನ ಗಂಡಂದ ಇಲ್ಲ ಅವ್ರ ಅಪ್ಪಂದ ಮಾವನ್ ತೋಪ ಯಾವ್ದೋ ಮೂರನೇ ವ್ಯಕ್ತಿದು. ಒಂದು ಎರಡು ಕಾಯಿ ಕಿತ್ಕೊಂಡೋಗಿದ್ರೆ ಕಿತ್ಕೊಂಡೋಗೋ, ನಮ್ಮದು ಮರ ಅದೇ, ಅದ ಗುಳ್ಕಾಯಿಗ್ಲವೇ. ಏನೋ ಮಕ್ಕಳ ಆಸೆ ಬಿದ್ದು ಕಿತ್ಕೊಂಬರಕ್ ಹೋದ್ರೆ ನೀ ಕೆಲಸನ ಮಾಡೋದು? ಹಾಂ
ಪಟೇಲಪ್ಪ, ನಾನು ಮಾವಿನ ತೋಪು ತಗೊಂತ ಇದ್ದೀನಿ, ನೀನು ಸಾಯೋವರೆಗೂ ಆ ಮಾವಿನ ತೋಪು ಕಾವಲಿರ್ಬೇಕು ನೀನು. ಒಂದೇ ಒಂದು ರೂಪಾಯಿ ಕೊಡಲ್ಲ ನಾನು. ಇವತ್ತು ಸಹಾಯ ಮಾಡಿದ್ದು ನನ್ನ ಮೊಮ್ಮಕ್ಕಳನ್ನೇ ಹಗ್ಗ ಹಾಕಿ ಕಟ್ಟಿ ಹೊಡೆಯೋಂಥ ಜನ ಉಟ್ಕೊಂಬಿಟ್ಟಿದ್ದೀರ ನೀವು. ಎಷ್ಟು ಸಹಾಯ ಮಾಡಿಲ್ಲ ನಿನಗಾಗಲಿ ಜಯಮ್ಮನ್ಗಾಗಲಿ. ಹಾಂ, ಜಯಮ್ಮನಿಗೆ ನಾನೇ ಬಾಯ್ಬಿಟ್ಟು ಹೇಳಿದ್ನ ಅವತ್ತು, ನಮ್ಮ ತೋಟದಿಂದ ನೀರು ಹರಿಸ್ತೀರಮ್ಮ, ಏನಾದರೂ ಸಣ್ಣ ಪುಟ್ಟ ಬೆಳಗ್ಲಿಕ್ಕ ಅಂತ. ಆ ಅಮ್ಮನ ದುರ್ಬುದ್ಧಿ ನೋಡ್ಬಿಟ್ಟು ನಾನು ನೀರು ಹರ್ಸೋದು ಬಿಟ್ಬಿಟ್ಟೆ. ಹೇಳ್ಬಿಟ್ನಿ ನಮ್ಮ ದೊಡ್ಡವನ್ಕ ಚಿಕ್ಕೋನ್ಕ ನೀರಿನ ಬಿಡಬೇಡ್ರಿ ಅಂತ. ಏನು ಇಂಥ ಕೆಲಸನ ಮಾಡೋದು, ಲುಚ್ಚ ಕೆಲಸ? ಜಯಮ್ಮನ್ ಮಾಡಿದ್ದು ಸರಿ ಇಲ್ಲಪ್ಪ. ಏನೋ ದೊಡ್ಡವ್ರನ್ನಾದ್ರೆ ಕಟ್ಟಾಕಿದ್ರೆ ಏನೋ ಬಿಡೋ ತಪ್ಪು ಮಾಡೋರು, ಹೇಳಕ್ಕಂದ್ರೆ ಏನು ಮಾಡಿದ್ವು ಅಂತ ಕಟ್ಟಾಕಿದ್ವು. ಹಾಂ
ಶಾನ್ ಬೊಗ್ರೆ, ಆಗಿದ್ದಾಗೋಯ್ತು, ತಪ್ಪಾಗೋಯ್ತು ನಂದು. ಹೋದ್ರೆ ಹೋಗ್ಕೊಂಡು ಈಕಿ ಒಂದು ಕಿತ್ತ ಹಂಗೆ ಬಿಟ್ಬಿಡ್ರಿ.
ಏನಮ್ಮ ತಪ್ಪಾಗಿರೋದು? ಏನು ತಪ್ಪಾಗಿರೋದು?
ಏ ಪಾಪಣ್ಣ, ಎಲ್ಲ ಯಾರು ಬಂದೇ ಇಲ್ಲ?
ಏ ಎಲ್ಲ ಕೆಲ್ಸಕ್ಕೆ ಹೋಗೋರಪ್ಪ, ಸಾಯಂಕಾಲ ಆಗಿದ್ದಿದ್ರೆ ಏನು ಅನ್ಬೋದಾಗಿತ್ತು.
ಸರಿ, ಜಯಮ್ಮನ್ಗೆ ಅದೇನೋ ನೀವೇ ತೀರ್ಪು ಹೇಳ್ಬಿಟ್ರಿ. ಹ್ಞೂ, ಅದೇನು ಮಾಡಬೇಕು ಏನು ಅಂತ ನಾನು ನಿರ್ಧಾರ ಮಾಡ್ಕೊಂಡೇ ಬಂದಿದ್ದೀನಿ. ನಾನು ಒಬ್ಬ ಮುಖ್ಯಸ್ಥನಾಗಿ ಮಾತಾಡ್ತಾ ಇದ್ದೀನಿ ಇಲ್ಲಿ, ಯಾವ ಸಂಬಂಧಕ್ಕೂ ನಾನು ಇಲ್ಲಿ ಬೆಲೆ ಕೊಡ್ತಾ ಇಲ್ಲ. ಒಬ್ಬ ಮುಖ್ಯಸ್ಥನಾಗಿ ಹೇಳ್ತಾ ಇದ್ದೀನಿ. ಅದೇನು ಹೇಳ್ಬಿಟ್ರಿ ಶಾನ್ಭೋಗ್ರೆ, ಜಯಮ್ಮನ ಹತ್ತು ಸಾವಿರ ರೂಪಾಯಿ ಜುಲ್ಮಾನ ಕಟ್ಟಬೇಕು. ಒಂದು ವರ್ಷ ಜಯಮ್ಮನ ಜೊತೆಗೆ ಯಾರೇ ಮಾತಾಡಿದ್ರು ಹತ್ತು ಸಾವಿರ ರೂಪಾಯಿ ಜುಲ್ಮಾನ ಕಟ್ಟಬೇಕು ಅವರು.
ಅಯ್ಯಯ್ಯೋ ಶಾನ್ ಬಗ್ರೆ, ಏನು ಶಾನ್ ಬಗ್ರೆ ಹಿಂಗೆ ಹೇಳ್ಬಿಟ್ರಿ? ಶಾನ್ ಬಗ್ರೆ, ಈ ಬಡವ್ರ ಮೇಲೆ ಕರುಣೆ ತೋರಿಸ್ರಿ. ತಪ್ಪಾಗೋಯ್ತು ನಂದು ಶಾನ್ ಬಗ್ರೆ. ಒಂದು ವರ್ಷ ಊರಾಗಿನ ಜನಗಳು ಕೂಡ ಮಾತಾಡ್ತೀರಿ ಇರೋಕ್ಕಾಗ್ತದ? ಆಮೇಲೆ ಹತ್ತು ಸಾವಿರ ರೂಪಾಯಿ ನಾನು ಎಲ್ಲಿಂದ ತಂದು ಕಟ್ಲಿ? ನೂರು ರೂಪಾಯಿ ಅಂದ್ರೇನೆ ಕಷ್ಟ ನಂಕ. ಮಕ್ಕಳನ್ನ ಕಟ್ಟಾಕ ಯಾವಾಗ ಎಲ್ಲೇ ಹೋಗಿತ್ತು ಬುದ್ಧಿ ನಿಂಕ? ಎಲ್ಲೋಗಿತ್ತು?
ಪಾಪಣ್ಣ, ಪಟೇಲಪ್ಪ, ಎಲ್ಲರಿಗೂ ಹೇಳ್ಬೇಕು, ಜಯಮ್ಮನ ಜೊತೆಗೆ ಯಾರು ಮಾತಾಡ್ತಾರೋ ಅವ್ರು ಹತ್ತು ಸಾವಿರ ರೂಪಾಯಿ ಜುಲ್ಮಾನ ಕಟ್ಟಬೇಕು. ನಾನು ಇವಾಗೆ ಹೇಳ್ತಾ ಇದ್ದೀನಿ, ಪದೇ ಪದೇ ಎಲ್ಲರಿಗೂ ಹೇಳ್ಬೇಕು ನೀವೇ. ಇನ್ನೊಂದ್ಸತಿ ಯಾ ಎಳೆ ಮಕ್ಕಳ ಮೇಲೂ ಕೈ ಮಾಡಬಾರ್ದು ಆ ಹೆಂಗಸು, ಅದಕ್ಕೆ ಈ ಶಿಕ್ಷೆ ಕೊಡ್ತಾ ಇರೋದು. ಏಯ್ ನಡೀರಿ ಹೆಂಗಸ್ರೆಲ್ಲ.
ಅಯ್ಯೋ, ನೀವು ಇಂಥ ಜುಲ್ಮಾನ ಹಾಕ್ಬಿಟ್ರೆ ಹೆಂಗೆ ಅಣ್ಣ? ಹತ್ತು ಸಾವಿರ ರೂಪಾಯಿ ನಾವು ಎಲ್ಲಿಂದ ತಂದು ಕಟ್ಟೋದು?
ಅಯ್ಯೋ ನೀನೇನು ದಿಗ್ಲು ಬೀಳ್ಬೇಡ ಬಿಡಪ್ಪ, ಅಲ್ಲೇ ಪಕ್ಕದಾಗ ನಿಂತವನಲ್ಲ ಪಟೇಲಪ್ಪನ ತಂದು ಕಟ್ತಾನೆ. ಅಯ್ಯೋ ಪಂಡಿತ್ರೆ, ಅದ್ಯಾಕ ನನ್ನ ಮೇಲೆ ಹಂಗಾಗ್ತಾ ಇದ್ದೀರೇ? ಇದೇ ಮಾತು ಮಕ್ಕಳನ್ನ ಕಟ್ಟಕ್ಕೆ ಹೊಡೆ ಹೋಗಿ ಏನಾಗಿತ್ತು ನಿನಗೆ ಬುದ್ಧಿ? ಹಾಂ, ಏನಾಗಿತ್ತಯ್ಯ ಬುದ್ಧಿ?
ನಾನು ಹೇಳಿದ್ನಲ್ಲ, ನನ್ಗೇನು ತಿಳಿದು ನಾನು ಮನೆಗೆ ಕಾಫಿ ಕುಡಿಯೋಕೆ ಹೋಗಿದ್ನಿ ಅಂತ. ಓ ಪಟೇಲಪ್ಪ, ಸುಳ್ಳು ಹೇಳ್ಬೇಡ ನೀನು, ಸುಳ್ಳು ಹೇಳೇ ಬೇಡ ನೀನು. ನಾನು ನಿನ್ನ ಜೊತೆಗೆ ಓದ್ತಾ ಇದ್ದಾಗ ತಾನೆ ನಮ್ಮ ಮಕ್ಕಳು ಬಂದಿದ್ದ ಕೈಲಾಸು ಕಾರುಣ್ಯ ನಮ್ಮ ಕಡ್ಡ ಸಿಕ್ಕಿದ್ದವ್ರು. ಯಾಕೆ ಸುಳ್ಳು ಮಾತು ಹೇಳ್ತಾ ಇದ್ದೆ ದೇವಸ್ಥಾನ ಮುಂದೆ ನಿಂತ್ಕೊಂಡು?
ನಮ್ಮ ಅಪ್ಪನು ಬಂದಿನ, ನಾನು ತೂತಾ ಇದ್ನೆ ಅಪ್ಪ ಅಪ್ಪ ಅಂತ. ಹ್ಮ್. ಅವಾಗ ಪಟೇಲಪ್ಪ ತಾತನು ಮಕ್ಕಳಿಲ್ಲ ಪತ್ತಿ ತೂತಾದ ಅಂತ ಹೇಳ್ತಾ ಇದ್ನ. ನಂತು ತೇತ ಅಲಾದಿತಂತಡ. ಹ್ಮ್ ಹಂಗೆ ಹೇಳನು ಪಟೇಲಪ್ಪನು ಇತ್ತುನು. ಪಟೇಲಪ್ಪನು ಹೇಳನು, ಜಯಮ್ಮಕ್ಕ ಬಿತ್ತಿರೋ ಮಕ್ಕಳನ್ನ ಹ್ಮ್ ಚಾನು ಬಗುಡು ಚೆನ್ನಾಗಿ ನೋಡ್ಕೊಂತಾಳೆ, ಬಿತ್ತಿಡು ಅಂದ್ರೆ ಜಯಮ್ಮನು ನಾನು ಬಿಡಲ್ಲ ಅಂತ ಹೇಳಲು.
ಇದಕ್ಕೇನು ಹೇಳ್ತೀಯಪ್ಪ? ಹಾಂ, ಏನು ಹೇಳ್ತೀಯ ಇದಕ್ಕ? ಮಕ್ಕಳು ಹೇಳ್ತಾವ್ರಲ್ಲ, ಮಕ್ಕಳು ಹೇಳ್ತಾವ್ರಲ್ಲ, ಆವಾಗ ಜಯಮ್ಮನ ಗೂಬಿಲ್ಗೆ ಹಾಕಿ ಬಿಟ್ಟಿದ್ರೆ ಮಕ್ಕಳನ್ನ. ಇದಕ್ಕೆ ಏನು ಹೇಳ್ತೀಯ ಇವಾಗ ನೀನು ಮಾತಾಡು.
ಪಂಡಿತ್ರೆ, ನಮ್ಮ ಮಕ್ಳಿಗಾದಂಗೆ ನಾಳೆ ಬೆಳಗ್ಗೆ ಬೇರೆ ಮಕ್ಕಳಿಗೆ ಹಾಕ್ಕೊಡ್ತು. ನಾನು ಕೊಟ್ಟಿರೋ ತೀರ್ಪು ಸರಿಗಾದೆ ಅಂತ ನಾನು ಅನ್ಕೊಂಡಿದ್ದೀನಿ. ಹತ್ತು ಸಾವಿರ ರೂಪಾಯಿ ಜುಲ್ಮಾನ, ಒಂದು ವರ್ಷ ಜಯಮ್ಮನ ಜೊತೆಗೆ ಯಾರು ಮಾತಾಡ್ಕೊಡ್ತು. ಯಾರನ್ನ ಮಾತಾಡೋರಂದ್ರೆ ಹತ್ತು ಸಾವಿರ ರೂಪಾಯಿ ಈ ದೇವಸ್ಥಾನದ ಉಂಡಿಗೆ ಊರಾಗಿನ ಜನರ ಮುಂದೆ ಎಲ್ಲ ಉಂಡಿಗೆ ಹಾಕ್ಬೇಕಾಗ್ತೈತೆ. ಹತ್ತು ಸಾವಿರ ರೂಪಾಯಿ. ಯಾರನ್ನ ಒಬ್ಬರು ಜಯಮ್ಮನ ಜೊತೆಗೆ ಮಾತಾಡೋರಂದ್ರೆ ಊರ ಜನ ಮುಂದೆ ಎಲ್ಲ ಈ ದೇವಸ್ಥಾನದ ಉಂಡಿಗೆ ಹತ್ತು ಸಾವಿರ ರೂಪಾಯಿ ಹಾಕ್ ಹಾಕ್ಬೇಕಾಗ್ತದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಪಾಪಣ್ಣ, ನೀನು ಎಲ್ಲರಿಗೂ ಹೇಳ್ಬೇಕು.
ಹತ್ತು ಸಾವಿರ ರೂಪಾಯಿ ಎಲ್ಲಿಂದ ತಂದು ಕಟ್ಲಿ ಶಾನ್ ಬಗ್ರೆ ನಾನು?
ಈ ಬಡವ್ರ ಮೇಲೆ ಯಾಕೆ ಇಷ್ಟೊಂದು ದ್ವೇಷ?
ನಾವು ಅದನ್ನೇ ಕೇಳ್ತಾ ಇದ್ದೀರಿ, ನಮ್ಮ ಮಕ್ಕಳ ಮೇಲೆ ನಿನಗೆ ಯಾಕೆ ಇಷ್ಟು ದ್ವೇಷ ಅಂತ. ಹಾಂ, ಏಯ್ ಮೊಮ್ಮಗನ ನೀನು ಕರ್ಕೊಂಡೋಗ, ಹತ್ತು ಸಾವಿರ ರೂಪಾಯಿ ತಂದು ಕಟ್ಟಬೇಕು.
ನಮ್ಮ ಕೈಲಿ ತಂದ್ಕೊಡ್ಬಿಡ್ರಿ, ಪಂಡಿತ್ರ ಕೈಲಿ ತಂದ್ಕೊಟ್ರಿ ಪಂಡಿತ್ರು ಎತ್ಕೊಂಬಂದು ದೇವಸ್ಥಾನದ ಉಂಡಿಗೆ ಹಾಕ್ತಾರೆ. ಏನು ಪಂಡಿತ್ರೆ? ಏ ನನ್ನ ಕೈಗೆ ಏನು ತಂದ್ಕೊಡೋದು, ನಿಮ್ಮ ಕೈಲೇ ತಂದ್ಕೊಟ್ರೆ ಆಗಲ್ಲ ಶಾನ್ಭೋಗ್ರೆ. ಬೇಡ ಬೇಡ, ನಿಮ್ಮ ಅಂಗಡಿ ಹತ್ರ ಹತ್ತು ಜನ ಬಂದು ಕೂತ್ಕೊಂತಾರೆ ಆಯಿತಾ? ನಿಮ್ಮ ಕೈಗೆ ಆ ದುಡ್ಡು ತಂದ್ಕೊಡ್ಲಿ, ನೀವು ಎತ್ಕೊಂಬಂದು ದೇವ್ರ ಉಂಡಿಗೆ ಹಾಕ್ಬಿಡ್ರಿ ಅಷ್ಟೇ.
ಶಾನ್ ಬೋಗ್ರೆ,
ಏನು ನಡೀರಮ್ಮ ನಡೀರಿ, ಇನ್ನೊಂದ್ಸರಿ ಬೇರೆ ತೋಟಕ್ಕೆಲ್ಲ ಹೋಗ್ಕೂಡ್ದು.
ಅಣ್ಣ, ಮಾಂಸ ತನಕ ನಾವು ಅಷ್ಟೇ ಅಣ್ಣ.
ಮಾವಿನ ತೋಟನೇ ನಿಮ್ದಾತೈತೆ ನಡೀರಿ, ಅವಾಗ ಆಡ್ಕೊಂಡಿರೀ. ಅದಕ್ಕಾವಲಿ ಈ ಪಟೇಲಪ್ಪನೇ ಇರ್ತಾನೆ. ಜಯಮ್ಮ, ಹತ್ತು ಸಾವಿರ ರೂಪಾಯಿ ಜುಲ್ಮಾನ ನೀನು ಕಟ್ಟಿಲ್ಲ ಅಂತಂದರೆ ಊರಿಂದ ಆಚಕಾಗ್ತೀರಿ ನೀನು, ನಾನು ನೋಡ್ತಾ ಇರೋ. ಪಂಡಿತ್ರೆ ಲೇ ಚಿಕ್ಕನ ನಡಿಯ. ಅಯ್ಯ ಒಳ್ಳೆ ಕತೆ ಐತೆ, ಹೆಂಡ್ತಿ ಕಷ್ಟ ಆಗಿದ್ದಾಗ ಗಂಡು ಸಹಾಯ ಮಾಡಿದ್ರೆ ಅದು ಇರೋಕ್ಕಾಗ್ತದೇನಪ್ಪ? ಮಾಡು ಮಾಡು ಸಹಾಯ ಮಾಡು. ಏನು ಪಂಡಿತ್ರೆ ಹಿಂಗೆ ಮಾತಾಡ್ತೀರಿ? ಏ ಮುಚ್ಚಯ್ಯ ಬಾಯಿ ಸಾಕು. ಇವತ್ತು ಶಾನ್ ಬೋಗ್ರ ಮಕ್ಕಳಾದ್ರೂ ನಾಳೆ ನಮ್ಮ ಮಕ್ಕಳಾತಾರೆ. ಏನು ಹೆಚ್ಚು ಕಮ್ಮಿ ಆಯಿತು, ಹುಳ ಉಪ್ಟೆ ಮುಟ್ತು ಯಾರಯ್ಯ ದಿಕ್ಕು? ಏನು ಬಂಗಾರ ಕತ್ಕೊಳಕ ಬಂದಿದ್ರ ಮಕ್ಕಳು? ಹಾಂ, ಏನೋ ನನ್ನ ಮಾವಿನಕಾಯಿ ಅದಕ್ಕೆ ಈ ಹಿಂಸೆ ಕೊಡೋದ ಪಾಪ. ಅಯ್ಯ ನಾಳೆ ನಮ್ಮ ಮಕ್ಕಳೇ ಬರ್ತಾರೆ, ನಮ್ಮ ಮಕ್ಕಳಿಗೆ ಈ ಶಿಕ್ಷೆ ಕೊಟ್ಟರೆ ನಾವು ಸುಮ್ಮನೆ ಬಿಡ್ತೀರಾ? ಲೇಶ್ಕೊಣ ನಡಿ ಹೋಗೋಣ. ನಾನು ಹೇಳಿದ್ನಿ ಬೇಡ ಬೇಡ ಅಂತ, ನನ್ನ ಮಾತು ಕೇಳ್ದೆ ನೀನು. ಥೂ,
ನಾನು ಹತ್ತು ಸಾವಿರ ರೂಪಾಯಿ ಎಲ್ಲಿಂದ ತಂದು ಕಟ್ಲಿ?
ಏನು ಮಾಡ್ತೀಯ, ಕಟ್ಟಿ ಸಾಯ್ಬೇಕು. ಮುಂದುವರಿಯುವುದು.